ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದವು. ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ, ಬನ್ನಿ ನೋಡೋಣ. ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದವು. ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ, ಬನ್ನಿ ನೋಡೋಣ. ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದವು. ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ, ಬನ್ನಿ ನೋಡೋಣ. ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದವು. ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ, ಬನ್ನಿ ನೋಡೋಣ. ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದವು. ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ, ಬನ್ನಿ ನೋಡೋಣ.
ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದು, ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ ಬನ್ನಿ ನೋಡೋಣ. ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದು, ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ ಬನ್ನಿ ನೋಡೋಣ. ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದು, ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ ಬನ್ನಿ ನೋಡೋಣ. ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದು, ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ ಬನ್ನಿ ನೋಡೋಣ. ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದು, ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ ಬನ್ನಿ ನೋಡೋಣ.
ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದು, ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ ಬನ್ನಿ ನೋಡೋಣ. ಇನ್ನ ಪಕ್ಷಗಳ ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತೇವೆ ಅಂತ ನಿಮಗೆಲ್ಲ ತಿಳ್ಕೊಳ್ಳುವಂತ ಆಸೆ ಇದ್ದೇ ಇರುತ್ತೆ. ಯಾವ್ಯಾವ ಪಾರ್ಟಿಯವರು ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ ಅಂತ ಇವತ್ತು ಆ ಲೆಕ್ಕ ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋಕಸಭೆ ಮತ್ತು ಇತರ ಎಂಟು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆದು, ಆಗ ಬಿಜೆಪಿ ಚುನಾವಣೆ ಮತ್ತು ಪ್ರಚಾರಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನ ಬಿಜೆಪಿ ವ್ಯಯಿಸಿದೆಯಂತೆ. ಹಂಗಿದ್ರೆ ಯಾವ ರೀತಿ ಲೆಕ್ಕಾಚಾರ ಬನ್ನಿ ನೋಡೋಣ.